ಹಾಯ್ ಫ್ರೆಂಡ್ಸು, ಇವತ್ತು ನೋಡಿ ಗೊತ್ತಾ ಮುಂಜಾನೆ ಮುಂಜಾನೆ ಏನೇನು ತರಕಾರಿ ತಂದಿದ್ದಾರ.
चलो मैं पानी पी लेता।
ಇವತ್ತ ಪಲ್ಯದವ್ರಿಗೆ ಪಲ್ಯ ಮಾಡಬೇಕಂತ ಅದನ್ನು ತೆಗೆದಿಟ್ಕೊಂಡಿದ್ದೀನಿ. ನಾಷ್ಟಕ್ಕೆ ಉಪ್ಪಿಟ್ಟು ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ.
चलो चलो अब मैं पानी पी।
ಉಪ್ಪಿಟ್ಟು ಮಾಡಲಿಕ್ಕೆ ರವಾನ ಹುರ್ಕೊಂಡಿದ್ದೀನಿ. ಉಪ್ಪಿಟ್ಟು ಆಯಿತು, ಇವಾಗ ನಾಷ್ಟ ಮಾಡಬೇಕು. ಪ್ರಾಣವ್ ಸ್ಕೂಲ್ನಿಂದ ಬಂದುಬಿಟ್ಟ ಇವಾಗ.
ऐ जल्दी आया।
ಎಷ್ಟು ಟೈಮು? ದೇಡ್ ಬಜೆ
हमें किसका
हम्म
ಸ್ಕೂಲ್ನಿಂದ ಬಂದ್ಬಿಟ್ಟ.
निकाल रहे?
ನಾವು ಮಹಾರಾಷ್ಟ್ರ ಒಳಗೆ ಇರ್ತೀವಲ್ಲ ಫ್ರೆಂಡ್ಸ್, ಇದು ಅದ್ರ ಸಲುವಾಗಿ ಇಲ್ಲಿ ಹಿಂದಿ ಮಾತಾಡೋದು ಮನ್ಯಾಗ.
हाँ, पढ़ाई किया? ऐसा पढ़ते क्या?
ಅವ ಯಾರೋ ಸ್ಕೂಲ್ನಾಗ ಈ ಥರ ನಾಟಕ ಮಾಡಿದ್ರಂತ, ಅದಕ್ಕೆ ಈ ಥರ ಮಾಡಿ ತೋರಿಸ್ಲತ್ತಾನ.
ऐ ऐ उठ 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 उठ।
ಮತ್ತು ಅವ್ರ ಸ್ಕೂಲ್ನಾಗ ಕರಾಟ ಕಲಿಸಿದ್ರಂತ ಇವತ್ತು, ಅದ್ರ ಸಲುವಾಗಿ ಕರಾಟ ಮಾಡ್ತಾನೆ ನೋಡ್ರಿ.
हम्म नाटक करते, नाटक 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 नाटक।
ಯಾವ ಥರ ಮಾಡ್ಯಾರ ಸ್ಕೂಲ್ನಾಗ ಕಲಿಸಿದಾರ.
हम्म हम्म हो हाँ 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 हम्म
ಭಾಳಷ್ಟು ಆಟ ಮಾಡೋದು ಇವನು.
और थोड़ी दिखा।
ಇದು ಕಲರು ಹಚ್ಕೊಲಿಕ್ಕೆ ಕೈಗೆ ಹಾಕೊಲಕ್ಕೆ ಕೊಟ್ಟಿಂದವ.
बंद करो।
ಇವ ನೀರು ತುಂಬಿ ಆಟ ಮಾಡ್ಲಿಕತ್ತೇನ.
भूत आ गया। ऐश, कैसा दिख रहे कासो है ना?
ಇದು ತಾಂಬೇಲಿ ಅಂತ ಅರ್ಲಿಕತ್ತೇನ, ಕಾಸವಂತ ಮರಾಠಿ ಒಳಗೆ ಅಂತಾರ.
ठिम भरा रे है ना? हम्म
रोज खाओ अंडे, रोज खाओ अंडे, भाताचे अंडे।
ತುಂಬ ಆಟ ಮಾಡೋದು.
पापा को दिखा, पापा को दिखा, पापा को दिखाओ। आओ बोलो, पकड़ो पकड़ो पकड़ो। हाँ, तो क्या किया देख जरा, देखो ना,
हाँ। हम्म।
देख तुम कलर लगाते ना वो है। क्या किया तो ऊपर जाके, ऊपर जाके।
थोड़ा धूप नहीं है।
हम्म।
ಹಾಯ್ ಫ್ರೆಂಡ್ಸ್, ನನ್ನ ಕಿರು ಪರಿಚಯ. ನಂದು ಬೀದರು, ನಾ ಇರೋದು ಇವಾಗ ಮಹಾರಾಷ್ಟ್ರದಲ್ಲಿ. ನಂದು ಡೈಲಿ ರೂಟೀನ್ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮಹಾರಾಷ್ಟ್ರ ಒಳಗೆ ನಾನು ಎಲ್ಲ ಪ್ಲೇಸಾಗೆಲ್ಲ ನೋಡ್ತೀನಿ ಮತ್ತು ನಿಮಗೂ ತೋರಿಸ್ತೀನಿ. ನನ್ನ ಬ್ಲಾಗ್ನ ಕಂಟಿನ್ಯೂ ನಾನು ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಬ್ಲಾಗ್ನ ಯಾವ ಥರ ಅದ ಅಂತ ಕಮೆಂಟ್ ಮಾಡಿ ಹೇಳಿ. ನಮ್ಮ ಕರ್ನಾಟಕಕ್ಕಿಂತ ಈ ಮಹಾರಾಷ್ಟ್ರ ಅಲ್ಲಿಂದ ಥೋಡಾ ಕಲ್ಚರ್ ಅಲಗ, ಇಲ್ಲಿಂದ ಥೋಡೆ ಕಲ್ಚರ್ ಅಲಗ. ನೋಡೋಣ ಇಲ್ಲಿ ಹೆಂಗೆ ಯಾವ ಥರ, ಇಲ್ಲಿ ಯಾವ ಥರ. Thank you.